ನಮ್ಮನೆ ಗಾರ್ಡನ್ನಲ್ಲೊಂದು ಅನ್ಯಗ್ರಹ ಜೀವಿ ಬಂದಿದೆ, ತೋರಿಸ್ತೇನೆ ನೋಡಿ. ಅಲ್ಲಿ ಕೂತಿದೆ alien. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಹಾಗೆ ನಮ್ಮ ಈ garden ನೋಡಿ, ಈಗ ಪುನಃ ಹುಲ್ಲೆಲ್ಲ ಬಂದಿದೆ, ಎಲ್ಲ ಟ್ರಾಶೆ ಆಗಿದೆ. ಲಾಸ್ಟ್ ಟೈಮ್ ಮಳೆಗಾಲದಲ್ಲಿ ನಾನು ಒಂದು ಸಲ ಕ್ಲೀನ್ ಮಾಡಿಸಿದ್ದೆ, ಮಳೆಗಾಲ ಸ್ಟಾರ್ಟ್ ಆಗುವಾಗ. ಅದರದ್ದು ವೀಡಿಯೋ ಮಾಡಿದ್ದೆ, ಅಪ್ಲೋಡ್ ಮಾಡಿರಲಿಲ್ಲ, ಹಾಗೆಯೇ ಇಟ್ಬಿಟ್ಟಿದ್ದೆ. ಹಾಗಾಗಿ ಒಮ್ಮೆ ಅದನ್ನು ಕೂಡ ನಿಮಗೆ ತೋರಿಸುವ ಅಂತ. ಹಾಗೆ garden cleaning ಟೈಮಲ್ಲಿ ಒಂದು ಸಣ್ಣ ಗಮ್ಮತ್ತು ಕೂಡ ಇದೆ, ಏನೋ ಹೇಳೋಕ್ಕಿದೆ ನಿಮಗೆ, ಏನೋ ತೋರ್ಸೋಕ್ಕಿದೆ. ಸೊ ಅದೆಲ್ಲ ಆಯ್ತಂತ ಹೇಳಿ ಈಗ ನಾನು ಅದನ್ನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಏನಪ್ಪ ಸ್ಪೆಷಲ್ ಅಂತ ನೀವು ಕೂಡ ನೋಡ್ಕೊಂಡು ಬನ್ನಿ, ಓಕೆನಾ? ನಾನು ಆಲ್ರೆಡಿ ಹೇಳಿದಂಗೆ ಮಳೆಗಾಲದಲ್ಲಿ ತೆಗೆದ ವಿಡಿಯೋ ಇದು. ತುಂಬಾ ಹುಲ್ಲು ಬೆಳೆದ್ಬಿಟ್ಟಿದೆ, ಗಿಡ ಗಂಟೆಗಳು, ಗಿಡಗಳಂತೂ ಎದ್ವಾ ತದ್ವಾ ಬೆಳ್ಕೊಂಡಿದೆ. ಮಳೆಗಾಲ ಹಾಗೆ ಅಲ್ವಾ, ಒಂದು ಸ್ವಲ್ಪ ಮಳೆ ಒಳಗೆ ಎಲ್ಲ ಕ್ಲೀನಿಂಗ್ ಮಾಡಿಸ್ಬಿಡ್ಬೇಕು. ಆದರೆ ಈ ಸಲ ಸ್ವಲ್ಪ ಲೇಟ್ ಆಯಿತು. ಹಾಗೆ ಇಲ್ಲೊಂದು ವನ್ಯಗ್ರಹ ಜೀವಿ ಬಂದು ಕೂತಿದೆ, ತೋರಿಸ್ತೇನೆ ನಮ್ಮ ಗಾರ್ಡನಲ್ಲಿ. Alien
What?
ನೋಡಿ ಅಂತೆ ಅಲ್ವಾ. ಈಗ ನಿಧಾನಕ್ಕೆ ಪೋಸ್ ಕೊಡುತ್ತೆ ನೋಡಿ, ಅದು ನಮ್ಮ ಕಡೆ ತಿರುಗಿ ನೋಡುತ್ತೆ. ಐಸ್ ಸೇಮ್ ಹಾಗೆ ಕಾಣಿಸುತ್ತಲ್ಲ ಒಂಥರ, ಯಾವುದೋ ಒಂದು ಬಂದು ಕೂತಂಗೆ ಯಾವುದೋ ಜೀವಿ. ಮಳೆ ಬರ್ತಿತ್ತಲ್ವ, ಮಿಡ್ಲಲ್ಲಿ ತುಂಬ ಜೋರು ಮಳೆ ಬಂದುಬಿಡ್ತಿತ್ತು. ಅದಕ್ಕೋಸ್ಕರ ರೇನ್ಕೋಟ್ ಹಾಕ್ಕೊಂಡು ಕೂತಿದ್ದಾನೆ, ಟೊಪ್ಪಿ ಎಲ್ಲ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ. ಹಾಗೆ ನೋಡೋದಕ್ಕೆ ಅದೇ ರೀತಿ ಫೀಲ್ ಕೊಡುತ್ತಲ್ವ, ಅದಕ್ಕೆ ನಾನು ಜೋಕ್ ಮಾಡ್ತಿದ್ದೆ ಅವನಿಗೆ, ಒಂದು ಸಲ ಪೋಸ್ ಕೊಡು ಅಂತ. ಹಾಗೆ ಸ್ವಲ್ಪ ಮಟ್ಟಿಗೆ ಕ್ಲೀನಿಂಗ್ ಆಗ್ತಾ ಇದೆ ನೋಡಿ, ಮಳೆ ಕೂಡ ಬರ್ತಿದೆ, ಕಾಣಿಸ್ತಿದೆ ಅಲ್ವಾ. ಹಾಗೆ ಫುಲ್ ಕ್ಲೀನಿಂಗ್ ಆಗೋಕ್ಕೆ ಟೈಮ್ ಹಿಡಿಯುತ್ತೆ, ವರ್ಷಕ್ಕೊಂದು 2-3 ಸಲ ಅದೇ ಕತೆ ನಮ್ಮದು. ತುಂಬಾ ಹುಲ್ಲೆಲ್ಲ ಬೆಳೆದ್ಬಿಡುತ್ತೆ. ಈಗ ನೋಡಿ, ಪೋಸ್ ಕೊಡೋ ಜನ ಪೂರ್ತಿ ತಿರುಗಿ ಈ ಕಡೆಯಿಂದ ಹುಲ್ಲು ಕೀಳ್ತಾ ಇದೆ. ನೋಡಿದ್ರಾ? ಈಗ ಅವನು ನಿಮ್ಮನ್ನು ನೋಡಿ ಹಾಯ್ ಹೇಳೋದು, ನಗಾಡೋದು. ಓಕೆ, ಈಗ ಇನ್ನು ನೆಕ್ಸ್ಟ್ ಕಂಟಿನ್ಯೂ ಕ್ಲೀನಿಂಗ್.
ಕೆಲವರು ಪೊಟ್ಟು ಅಂತ ಹೇಳ್ತಾರಲ್ಲ, ಗುದ್ಲಿ ಅಂತ ಹೇಳ್ತಾರೆ ಕೆಲವರು, ಅದರಲ್ಲಿ ತೆಗೆದು ಬಿಡ್ತಾರೆ, ಮಣ್ಣೆಲ್ಲ ಹೊರಟೋಗತ್ತೆ. ಅದರಿಂದ ತೆಗೆದರೆ ಹೀಗೆ ಕತ್ತಿಯಲ್ಲಿ ಸ್ವಲ್ಪ ತೆಗಿತಾ ಬಂದರೆ ಆದಷ್ಟು ಮಣ್ಣನ್ನು ಉಳಿಸ್ಕೋಬೋದು. ಕೆಲವರು ತುಂಬ ಹಣ ಇರೋರು ಮಣ್ಣನ್ನು ತಂದು ತಂದು ಹಾಕ್ಸ್ಕೋತಾ ಇರ್ತಾರೆ ಅವರವರ ಗಾರ್ಡನಿಗೆ. ನಾವು ಹಾಗೆ ಮಾಡೋಕ್ಕೆ ಹೋಗಲ್ಲ, ಆಗಲ್ಲ ನಮಗೆ. ಹಾಗೆ ಅದಕ್ಕೋಸ್ಕರ ನಾವು ಆದಷ್ಟು ಈ ರೀತಿಯಲ್ಲೇ ತೆಗಿಯೋಕ್ಕೆ ಹೇಳೋದು. ಮಣ್ಣನ್ನು ಉಳಿಸ್ಬೇಕಲ್ವ, ಮಣ್ಣನ್ನು ತೆಗೆದು ತೆಗೆದು ಎಸೆದ್ರೆ ಏನು ಪ್ರಯೋಜನ ಅಲ್ವಾ? ಇದ್ದದನ್ನು ಉಳಿಸ್ಕೊಳ್ಳೋದೇ ಒಳ್ಳೆಯದು ಎಲ್ಲ ವಿಷಯಕ್ಕೂ ಅಷ್ಟೇ. ಹಣ ಇದೆ, ಅದು ಇದೆ, ಇದಿದೆ ಅಂತ ತುಂಬ ದುಂದು ವೆಚ್ಚ ಮಾಡೋದು ಒಳ್ಳೆಯದಲ್ಲ ಅಂತ. ಹಾಗೆ ಗಿಡಗಳನ್ನೆಲ್ಲ ಕಡಿತಾ ಇದ್ದಾರೆ, ಅಂದರೆ ಎಕ್ಸ್ಟ್ರಾ ಬಂದ್ಬಿಡತ್ತಲ್ಲ, ರಸ್ತೆವರೆಗೆ ಹೋಗುತ್ತೆ. ಸೊ ಅದನ್ನೆಲ್ಲ ಕಡಿದು ನೋಡಿ ಇಷ್ಟಕ್ಕೊಂದು ರಾಶಿ ಆಯ್ತು. ಈಗ ಹೂವು ದೇವರಿಗೆ ಹೂವಾಗುತ್ತೆ ಆ್ಯಕ್ಚುಲಿ, ಆದರೆ ತುಂಬಾ ಓವರಾಗಿ ಬೆಳೆದ್ಬಿಟ್ರೆ ಅಲ್ಲಿ ಮೇಲೆಲ್ಲ ಕರೆಂಟ್ ಲೈನ್ ಹೋಗಿದೆ, ಅದಕ್ಕೆಲ್ಲ ತಾಗತ್ತೆ, ರಸ್ತೆಯಲ್ಲಿ ಓಡಾಡೋರಿಗೆ ಉಪದ್ರ ಆಗುತ್ತೆ. ಅದಕ್ಕೋಸ್ಕರ ನಾವೆಲ್ಲ ಒಂದು ಸಲ ಕ್ಲೀನ್ ಮಾಡಿಸ್ಬಿಡ್ತೇವೆ. ಇದೆಲ್ಲ ಸೊಪ್ಪನ್ನು ತಗೊಂಡೋಗಿ ನಾವು ತೆಂಗಿನ ಮರದ ಬುಡಕ್ಕೆ ಹಾಕ್ಬಿಡ್ತೇವೆ. ಯಾವಾಗಲೂ ಕೂಡ ಮುನ್ಸಿಪಾಲ್ಟಿಯವರಿಗೆ ಕೊಂಡೋಗೋಕ್ಕೆ ಬಿಡಲ್ಲ. ತೆಂಗಿನ ಮರದ ಬುಡಕ್ಕೆ ಹಾಕ್ಬಿಟ್ರೆ ಗೊಬ್ಬರ ಆಗುತ್ತಲ್ವ ನೆಕ್ಸ್ಟ್ ಅದು. ಹಾಗೆ ಹಾಗೆ ನಮ್ಮದು ಪ್ಲ್ಯಾನ್. ಈಗ ಈ ಸೈಡಲ್ಲಿ ಎಲ್ಲ ತೆಗೀತಾ ಇದ್ದಾರೆ, ಕಂಪೌಂಡ್ ಸೈಡು ಎಲ್ಲ. ಈಗ ನಮ್ಮದು ಸಂಪಿನ ನೀರು ತುಂಬ ಚೆಲ್ತಾ ಇತ್ತು ನೋಡಿ, ಹಾಗೆ ಎಲ್ಲ ಆಫ್ ಮಾಡಿದೆ ವಾಲ್ವನ್ನು. ಅಲ್ಲಿ ಮಜ್ಜಿಗೆ ಸೊಪ್ಪಿನ ಗಿಡ ಇದೆ, ಹಾಗೆ ಇಲ್ಲಿ ದಾಸವಾಳ ಗಿಡ ಇದೆ. ಈ ಬಾಳೆಗೊನೆ ಬಂದಿದೆ ನೋಡಿ, ಇನ್ನು ಮರ ಬೀಳೋ ಸ್ಟೇಜಲ್ಲಿದೆ. ಒಂದು ಮರ ಅಂತೂ ಬಿದ್ದೇ ಹೋಗಿದೆ, ನೆಕ್ಸ್ಟ್ ತೋರಿಸ್ತೇನೆ. ನಮ್ಮದು ಇದೇ ರಾಗ, ಅದೇ ರಾಗ, ಅದೇ ಹಾಡು. ಬಾಳೆಗೊನೆ ಬಂತು, ಬಾಳೆ ಮರ ಬಿದ್ದೋಯ್ತು. ಬಾಳೆಗೊನೆ ಬೆಳೆದಿರಲಿಲ್ಲ, ಸುಮ್ಮನೆ ವೇಸ್ಟ್ ಆಯಿತು. ಪದಾರ್ಥಕ್ಕೂ ಇಲ್ಲ, ತಿನ್ನೋಕ್ಕೂ ಇಲ್ಲ. ನೋಡಿ ಬಾಳೆ ಮರ ಬಿದ್ದೋಗ್ಬಿಟ್ಟಿದೆ ಅಲ್ವಾ. ಹಾಗೆ ಬೇಡದ ಕೆಲವು ಎಲೆಗಳು ಮತ್ತು ಹುಲ್ಲು, ಕೆಲವು ಬೇಡದ ಗಿಡಗಳನ್ನೆಲ್ಲ ತೆಗೆದದೆಲ್ಲ ಬಾಳೆ ಮರ ಬುಡಕ್ಕೆ, ತೆಂಗಿನ ಮರ ಬುಡಕ್ಕೆ ಹಾಕಿದ್ದಾರೆ. ನಾನಂತೂ ಫುಲ್ ಪ್ಯಾಕ್ ಆಗಿಬಿಟ್ಟಿದ್ದೀನಿ, ಮಳೆ ಬರ್ತಿತ್ತಲ್ವ, ಚಳಿ ಆಗ್ತಿತ್ತಲ್ವ, ಹಾಗೆ.
Aha.
ಇಲ್ಲೆಲ್ಲ ಹಿಂದ್ಗಡೆ ಲೇಔಟ್ ಮಾಡಿದ್ದಾರೆ, ನಾನು ತೋರಿಸ್ತಾ ಇದ್ದೇನಲ್ಲ, ಎಷ್ಟೆಷ್ಟು ಎತ್ತರಕ್ಕೆ ಹುಲ್ಲು ಬೆಳ್ಕೊಂಡಿತ್ತು ಮೊದಲೆಲ್ಲ. ಈಗೆಲ್ಲ ಲೇಔಟ್ ಆಗಿದೆ, ಸೈಟ್ಗಳನ್ನು ತಗೊಂಡಿದ್ದಾರೆ. ಆ ಮನುಷ್ಯ ಈಗ ಹಿಂದ್ಗಡೆ ಕಂಪೌಂಡ್ವರೆಗೆ ಬಂದಾಯಿತು, ಗಿಡಗಳನ್ನೆಲ್ಲ ಕಟ್ ಮಾಡ್ತಾ ಇದ್ದಾನೆ. ಹಾಗೆ ಹಿಂದ್ಗಡೆ ನೋಡೋದು, ಹಿಂದ್ಗಡೆ ನೋಡಿ ಬಲ್ಲೆ ಎಷ್ಟಿದೆ ಅಂತ. ತುಂಬಾ ಬಲ್ಲೆ ಬೆಳೆದ್ಬಿಟ್ರೆ ಹಾವುಗಳು ಎಲ್ಲ ತುಂಬ ಬರ್ತಾ ಇರ್ತವೆ, ಅದೇ ಕಷ್ಟ. ಹಾಗೆ ಲೇಔಟ್ ಆದಮೇಲೆ ಸ್ವಲ್ಪ ಓಕೆ. ಈಗ ಇನ್ನೇನು ಕ್ಲೀನಿಂಗ್ ಕೆಲಸ ಮುಗೀತಾ ಬಂತು. ಹಾಗೆ ಹಿಂದ್ಗಡೆ ನೋಡಿ ಲೇಔಟ್ ಕಾಣಿಸ್ತಿದೆ ಅಲ್ವಾ, ಹಾಗೆ ಹೊಸ ಮನೆ ಕೂಡ ಆಗ್ತಾಯಿದೆ. ಅಂತೂ ನಮ್ಮನೆ ಸುಮಾರು ಕ್ಲೀನ್ ಆಗ್ತಾ ಬಂತು. ಇಲ್ಲೆಲ್ಲ ರಾಶಿ ರಾಶಿ ಬಿದ್ದದ್ದನ್ನೆಲ್ಲ ಒಟ್ಟು ಮಾಡಿ ಈಗ ತೆಂಗಿನ ಮರದ ಬುಡಕ್ಕೆ ಹಾಕಿ ಈ ಪಾಟ್ ಹತ್ರ ಎಲ್ಲ ನೋಡಿ ಎಷ್ಟು ಕ್ಲೀನಾಗಿದೆ ಈಗ, ಖುಷಿಯಾಗತ್ತಲ್ವ. ತುಂಬ ಪಕ್ಕದ ಮನೆ ಗಿಡದ್ದೆಲ್ಲ ಎಲೆ ಎಲ್ಲ ಬಂದುಬಿಟ್ಟು ಕಸ ಆಗಿಬಿಟ್ಟಿತ್ತು, ಎಲ್ಲ ಕ್ಲೀನ್ ಮಾಡಿಸಿದ್ವಿ. ಒಮ್ಮೆ ಒಂದು ವಾರ ಅಷ್ಟೇ, ಪುನಃ ಬಂದು ಬಂದು ಬಿದ್ದೋಗುತ್ತೆ ಗಾಳಿಗೆ. ಈಗ ಅಂತೂ ನೋಡಿ ಫೈನಲಿ ನಮ್ಮ ಅಂಗಳ ಕ್ಲೀನಾಗಿ ರೆಡಿಯಾಗಿದೆ. ಕ್ಲೀನ್ ಅಂದರೆ ಕ್ಲೀನ್ ಆಯಿತು ಅಲ್ವಾ. ಹಿಂದೆ ತೆಂಗಿನ ಮರದ ಬುಡಕ್ಕೂ ಕ್ಲೀನ್ ಆಯಿತು. ತೆಂಗಿನ ಮರದ ಬುಡಕ್ಕೆ ನೋಡಿ ಎಲ್ಲ ಸೊಪ್ಪುಗಳನ್ನು ಹಾಕ್ತೇವೆ. ಹಾಗೆ ಬಾಳೆ ಮರದ ಬುಡಕ್ಕೂ ಕೂಡ ಗೊಬ್ಬರ ಆಗುತ್ತೆ ಇದು. ಕೆಲವರು ಅದೇನು ಅಷ್ಟೆಲ್ಲ ತುಂಬ ಹಾಕ್ತೀರಾ, ಅಷ್ಟು ತುಂಬಿಸಿಡ್ತೀರಾ ಅಂತ ಹೇಳ್ತಾರೆ, ಗಲೀಜು ಅಂತಾರೆ ಇಲ್ಲಿಯವರೆಲ್ಲ. ನಮ್ಮ ಕಡೆ ಎಲ್ಲ ಹಾಗೆ, ಅಮ್ಮನ ಮನೆ ಕಡೆ ಎಲ್ಲ ನಾವು ಹಾಗೆ ಮಾಡೋದು. ತೆಂಗಿನ ಮರ ಬುಡಕ್ಕೆ ಎಲ್ಲ ಹಾಕಿ ಬಿಟ್ಟರೆ ಮಳೆಯೆಲ್ಲ ಬಂದುಬಿಟ್ಟು ಗೊಬ್ಬರ ಆಗುತ್ತೆ ಚೆನ್ನಾಗಿ. ಅದು ಒಬ್ಬೊಬ್ರದ್ದು ಒಂದೊಂದು ರೀತಿ, ಒಂದೊಂದು ಕಡೆ ಒಂದೊಂದು ಕ್ರಮ ಅಲ್ವಾ. ಹಾಗೆ ಅಮ್ಮನ ಕಾಯಿ ಸಿಪ್ಪೆಯ ಕಟ್ಟೆ ಕೂಡ ನೋಡಿ ಏನಾಗಿಲ್ಲ, ಚೆನ್ನಾಗಿದೆ. 2-3 ವರ್ಷ ಆಯಿತು ಹಾಗೇ ಇಟ್ಟು, ಅಷ್ಟೇ ಹಾಗೇ ಕೂತಿದೆ. ಎಷ್ಟು ಮಳೆ ಬರಲಿ, ಬೊಳ್ಳ ಥರ ನೀರೋಗಲಿ, ಎಂಥದೇ ಆಗಲಿ, ಅದು ಮಾತ್ರ ಚೆನ್ನಾಗಿ ಕೂತು ನೋಡಿ ಎಲ್ಲ ಕ್ಲೀನಾಗಿದೆ ಈಗ, ಖುಷಿಯಾಗತ್ತೆ. ಇದು ಸುವರ್ಣಗಡ್ಡೆ ಗಿಡ, ಗಡ್ಡೆ ಆಗಬೇಕಷ್ಟೇ ಇನ್ನು. ನೀವು ಕೂಡ ಹೀಗೆ ಅಂಗಳದಲ್ಲಿ ಹುಲ್ಲೆಲ್ಲ ತೆಗೆದ್ರೆ ತೆಂಗಿನ ಮರದ ಬುಡಕ್ಕೆ ಅಥವಾ ಬಾಳೆ ಮರದ ಬುಡಕ್ಕೆ ಹಾಕಿ ಚೆನ್ನಾಗಿ ಗೊಬ್ಬರ ಆಗುತ್ತೆ. ಈಗ ನಮ್ಮನ್ನು ನೋಡಿ ಅದೆಂತಪ್ಪ ಹಾಗೆಲ್ಲ ಮಾಡ್ತೀರಾ ಅಂತ ಹೇಳಿದವರು ಕೂಡ ಇದು ಚೆನ್ನಾಗಿ ಗೊಬ್ಬರ ಆಗುತ್ತೆ ಅಂತ ಕಂಡುಕೊಂಡು ಅವರು ಕೂಡ ನನ್ನನ್ನೇ ಫಾಲೋ ಮಾಡ್ತಾ ಇದ್ದಾರೆ. ಅದಕ್ಕೆ ಹೇಳೋದು, ಯಾರೆಲ್ಲ ಏನಾದ್ರು ಗೇಲಿ ಮಾಡಿದರೆ ಅಥವಾ ಯಾರು ನಮ್ಮ ಬಗ್ಗೆ ಕಮೆಂಟ್ ಮಾಡಿದರೆ, ನಮ್ಮಲ್ಲಿ ಒಳ್ಳೆತನ ಇದ್ದರೆ, ಸತ್ಯ ಇದ್ದರೆ, ಒಳ್ಳೇದಿದ್ದರೆ ನಾವು ಅದನ್ನು ಯಾಕೆ ಬಿಡಬೇಕಲ್ವಾ. ಇದೇ ನೋಡಿದ್ರಲ್ವ ಫ್ರೆಂಡ್ಸ್, ನನ್ನ ಗಾರ್ಡನನ್ನು ಹೇಗೆ ಕ್ಲೀನ್ ಮಾಡಿಸಿದೆ ಅಂತ. ಆಮೇಲೆ ಆ ಕೆಲಸದವನು ಅನ್ಯಗ್ರಹ ಜೀವಿ ಥರ ಕಾಣ್ತಿದ್ದಲ್ವ, ಒಂಥರ ತಮಾಷೆ ಇತ್ತಲ್ವ ಅದು ಕೂಡ. ಹಾಗೆ ನನ್ನ ತೆಂಗಿನ ಮರದ ಬುಡಕ್ಕೆ ಹೇಗೆ ತೆಗೆದ ಹುಲ್ಲನ್ನು ಮತ್ತು ಎಲೆಗಳನ್ನು ಹಾಕಿ ಕಸಗಳನ್ನು ಹಾಕಿ ಗೊಬ್ಬರ ಮಾಡ್ಬೋದು ಅಂತ ನಿಮಗೂ ಕೂಡ ತೋರಿಸ್ಕೊಟ್ಟೆ. ನೀವು ಕೂಡ ಹಾಗೇ ಮಾಡಿ. ಅದರ ವಿಷಯದಲ್ಲಿ ಯಾರೆಲ್ಲ ಗೇಲಿ ಮಾಡಿದರೂ ಕೂಡ ನಾನು ಅದನ್ನು ಕೇರ್ ಮಾಡ್ದಂಗೆ ಹಾಗೆ ಕಂಟಿನ್ಯೂ ಮಾಡಿದೆ. ಹಾಗೆ ಅವರು ಕೂಡ ಈಗ ನನ್ನ ನೋಡಿ ಅವರು ಕೂಡ ನನ್ನನ್ನು ಫಾಲೋ ಮಾಡ್ತಾ ಇದ್ದಾರೆ ನೋಡಿ, ಅದನ್ನು ಕೂಡ ಹೇಳ್ಕೊಟ್ಟೆ ಅಲ್ವಾ. ಹಾಗೆ ನಮ್ಮಲ್ಲಿ ಒಳ್ಳೆತನ ಇದ್ದರೆ ನಾವು ಯಾಕೆ ಹೆದರಬೇಕಲ್ವಾ. ನಾವು ಹೋಗುವ ದಾರಿ ಸರಿಯಾಗಿದ್ದರೆ ಅದನ್ನೇ ಮುಂದುವರ್ಸ್ಕೊಂಡು ಅದೇ ದಾರಿಯಲ್ಲಿ ಹೋಗ್ತಾ ಇರಬೇಕಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಬಿಡಿ, ಶೇರ್ ಮಾಡಿ ಎಲ್ಲರಿಗೂ. ಇನ್ನೊಂದು ಬೆಸ್ಟ್ ವಿಡಿಯೋದೊಂದಿಗೆ ಪುನಃ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.